Hello friends, welcome back to my YouTube channel. ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವಿವತ್ತು ಹೊರಗಡೆ ಹೋಗ್ತಿದ್ದೀವಿ. ಎಲ್ಲಿ ಹೋಗ್ತಿದ್ದೀವಿ, ಯಾರ್ಯಾರು ಹೋಗ್ತಿದ್ದೀವಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ತುಂಬ ದಿನ ಆಗಿತ್ತು ಹೊರಗಡೆ ಹೋಗಿ. ಸೊ ಇವತ್ತು ಎಷ್ಟು ಗೊತ್ತಾ, ಟೈಮ್ ಬಂದು 5:15 ಇವಾಗ ಸಂಜೆ. ಹೋಗ್ತಾ ಇದ್ದೀವಿ. ಬೇಬಿನೂ ಬರ್ತಿದ್ದಾಳೆ. ಅಲ್ಲಿ ಆನ್ the way ಹೋಗ್ತಾ ತೋರಿಸ್ತೀನಿ ಅಥವಾ ಹೇಳ್ತೀನಿ, ಇಲ್ಲ ಅಲ್ಲಿ ರೀಚ್ ಆದಮೇಲೆ ಹೇಳ್ತೀನಿ ಎಲ್ಲಿಗೆ ಹೋಗ್ತಿದ್ದೀವಿ ಅಂತೇಳಿ. ಏನು ಶಾಪಿಂಗ್ ಅಂತ ಹೋಗ್ತಿಲ್ಲ, ಜಸ್ಟ್ ಹಂಗೆ ಹೊರಗಡೆ ಸುತ್ತಾಡ್ಕೊಂಡು ಬರೋಣ, ಏನಾದರೂ ಚಾಟ್ಸ್ ಅದು ಇದು ತಿನ್ಕೊಂಡು ಆರಾಮಾಗಿ ಸಂಡೇನ ಎಂಜಾಯ್ ಮಾಡ್ಕೊಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಿದ್ದೀವಿ. ಸೊ ಎಲ್ಲಿ ಹೋಗ್ತಿದ್ದೀವಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ 1K subscribers ಆಗಿದ್ದಾರೆ. ಆಲ್ರೆಡಿ ನಾನು ಶಾರ್ಟ್ಸಲ್ಲಿ ಕೂಡ ಹಾಕಿದ್ದೀನಿ. I am so happy and thank you everyone. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಮತ್ತು ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್.
ಇವಾಗ ಮನೆಯಿಂದ ಹೊರಟ್ವಿ. ಅವರಿಬ್ರು ಒಂದ್ ಗಾಡೀಲಿ ಬರ್ತಿದ್ದಾರೆ, ನಾವಿಬ್ರು ಒಂದ್ ಗಾಡೀಲಿ ಹೋಗ್ತಿದೀವಿ. ಟೂ ವೀಲರಲ್ಲಿ ಹೋಗ್ತಿದೀವಿ. ಆಕ್ಚುಲಿ ನಾಲ್ಕೈದು ಜನ ಇದ್ವಿ, ಕಾರಲ್ಲಿ ಹೋಗ್ಬೇಕು ಅನ್ಕೊಂಡ್ವಿ. ಬಟ್ ಟ್ರಾಫಿಕ್ ಇರೋದ್ರಿಂದ ಮತ್ತೆ ಪಾರ್ಕಿಂಗ್ ಎಲ್ಲ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ, ಅದಕ್ಕೋಸ್ಕರ ಟೂ ವೀಲರಲ್ಲೇ ಹೋಗ್ತಿದ್ವಿ. ನನಗೆ ಕಾರಿಗಿಂತ ಟೂ ವೀಲರೇ ಬೆಸ್ಟು.
ಬೇಬಿ ನೋಡಿ ಮಲ್ಗಾಯ್ತು. ಇಟ್ಕೋಬೇಕಾ? ಹಾ, ಅಲ್ಲೇ ಇಟ್ಕೋತೀನಿ ಅಂದ್ರಲ್ಲ. Baby slept. ನನ್ ಮೊಬೈಲ್ ಹಿಂಗ್ ಇಟ್ಕೊಂಡು ಹೋಗ್ತಿದ್ರೆ ಯಾರು ಕಿತ್ಕೊಂಡು ಹೋದ್ರೆ ಆಯ್ತು ವ್ಲಾಗ್ ಮಾಡಕ್ ಹೋಗಿ. ಅವ್ರೆಲ್ಲೋದ್ರು ಡುಮ್ಮು ಅವರಿಬ್ರು? ಎಳನೀರು ಇಲ್ಲೇನೋ ಎಳ್ನೀರು ನೋಡಿದೆ.
ನನ್ನ ತಮ್ಮ ಮತ್ತೆ ಇನ್ನೊಬ್ಬ ಕಸಿನ್ ಬ್ರದರ್ ಅವರಿಬ್ರು ಆಲ್ರೆಡಿ ಮುಂದೆ ಹೋಗ್ಬಿಟ್ಟಿದ್ದಾರೆ. ಟೂ ವೀಲರಲ್ಲಿ ಹೋಗೋದು ಆಕ್ಚುಲಿ ಬೆಸ್ಟು, ಯಾಕೆಂದ್ರೆ ಬೇಗನೂ ರೀಚ್ ಆಗ್ಬೋದು ಮತ್ತೆ ಪಾರ್ಕಿಂಗಿಗೆ ಎಲ್ಲಾದ್ರೂ ಪ್ಲೇಸ್ ಸಿಕ್ಕೇ ಸಿಗುತ್ತೆ. ಬಟ್ ಕಾರಲ್ಲಿ ಹೋಗೋದಾದ್ರೆ ಪಾರ್ಕಿಂಗು ಸಿಗಲ್ಲ ಮತ್ತೆ ಟ್ರಾಫಿಕ್ ಜಾಸ್ತಿ ಇದ್ರೆ ಸಖತ್ ಕಷ್ಟ ಆಗುತ್ತೆ. ಬಟ್ ಈ ತರ ಬೇಬಿ ಎಲ್ಲ ಮಲ್ಕೊಬಿಟ್ರೆ ಟೂ ವೀಲರ್ ಸ್ವಲ್ಪ ಕಷ್ಟ ಅನ್ಸುತ್ತೆ. ಕಾರಲ್ಲಾದ್ರೆ ಮಲಗಿಸ್ಬಿಡ್ಬೋದು.
ಇನ್ನು 300 ಮೀಟರ್ ಹಂಗೆ ತೋರಿಸ್ತಿದೆ. ಈ ರೂಟೇ ಕನ್ಫ್ಯೂಷನ್ ಅಂತ. ಫೈನಲಿ ರೀಚ್ ಆಗಿದ್ದೀವಿ. ಇನ್ನು ಒಳಗಡೆ ಹೋಗಿ ಪಾರ್ಕ್ ಮಾಡಿ.
ಫೈನಲಿ ಬಂದ್ವಿ Church Street. ಒಂದ್ಸಲ ಆಲ್ರೆಡಿ ಬಂದಿದೀವಿ, ಮತ್ತೆ ಇವಾಗ ಇನ್ನೊಂದ್ಸಲ ವಿತ್ my brothers. ಹಂಗಂದ್ರೆ ನೋಡಿ ಗೈಸ್, ಇರು ಒಂದ್ ನಿಮಿಷ, ಸ್ಟ್ರೀಟ್ ತೋರಿಸ್ತಾ ಇದ್ದೀನಿ, Church Street ಹೆಂಗಿರುತ್ತೆ ಅಂತ ನೋಡಿ.
ಅಲ್ಲ.
ಸಖತ್ ಚೆನ್ನಾಗಿದ್ದಾರೆ ಇವತ್ತು.
ಅಮ್ಮ, ನಂಗೊಂದು ಪೆಂಗ್ವಿನ್ ಡಾಲ್ ಇದೆ.
ಡುಮ್ಮು, ಲಾಸ್ಟ್ ಟೈಮ್ ಬಂದಾಗ ಇಷ್ಟೊಂದೆಲ್ಲ ಶಾಪ್ಸ್ ಇರ್ಲಿಲ್ಲ ತಾನೇ?
ಗಾಡಿಯಲ್ಲಿ ಪಾರ್ಕ್ ಮಾಡ್ಬೋದು.
ಇಲ್ಲೇ ಪಾರ್ಕ್ ಮಾಡಿರೋದು. ಎಷ್ಟು ಮೇಕಪ್ ಮಾಡ್ಕೊಂಡು ಒಂದ್ ಟಚ್ ಅಪ್ ಅವ್ರನ್ನೇ ಕರ್ಸ್ಬೋದಿತ್ತು ಇವ್ರನ್ನ ಕರ್ಸಕ್ಕೆ. ಬನ್ನಿ ಬೇಗ.
ಅವಳು ಹೋಗೇ ಬಿಡ್ತಲ್ ಬಿಟ್ರೆ.
ಅದ್ರೊಳಗ ಹೋಗಂಗಿಲ್ಲ.
ಫೋಟೋ ಬೇಕು ನನಗೆ.
ಫೋಟೋ ಏನಕ್ಕಮ್ಮ?
ಗಾಡಿ ಎಲ್ಲ ಪಾರ್ಕ್ ಮಾಡಿಬಿಟ್ಟು ಇವಾಗ ಒಂದು ರೌಂಡ್ ಹೋಗೋಣ ಹಂಗೆ ತಿರ್ಗಾಡ್ಕೊಂಡು ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ಏನಾದರೂ ತಿನ್ನಬೇಕು ಅನಿಸ್ತು. ಸೊ ಪಾನಿಪುರಿ, ಗೋಲ್ಗಪ್ಪ, ಚಾಟ್ಸ್ ಎಲ್ಲ ಇತ್ತು. ಏನು ತಿನ್ನೋದು ಅಂತ ಹೇಳ್ಬಿಟ್ಟು ಇವಾಗ ಡಿಸೈಡ್ ಮಾಡ್ತಿದ್ವಿ. ಸಖತ್ತು ಜನ ಇದ್ದಾರೆ ಇವತ್ತು ಮಾತ್ರ.
How much for this? ಇದೇನು ಕೇಳು ಪಾಪ ನಿನಗೆ?
ನಂಗೆ ಬೇಕು ಅಂತ ಪರ್ಸಲ್ಲಿ ಏನಾದ್ರು ಇಟ್ಕೊಳಕ್ಕೆ.
ಅಪ್ಪನ್ ಕೇಳೋಣ ಇರು.
ಈ ಬಂಚು.
ಅಮ್ಮ, ಕೀ ಬಂಚ್ ಬೇಡ ಪಾಪು.
ಇತ್ತೀಚೆಗೆ ಇವಳಿಗೆ ಕೀ ಬಂಚ್ದೊಂದು ಹುಚ್ಚು ಹಿಡಿದು ಬಿಟ್ಟಿದೆ. ಎಲ್ಲೋದ್ರೂ ಕೀ ಬಂಚ್ ತಗೊಂತಾಳೆ. ಅದನ್ನು ಒಂದು 2 ಡೇಸ್ ಕೂಡ ಇಟ್ಕೊಳ್ಳಲ್ಲ. ಸೊ ಈ ಸಲ ಬೇಡ ಅಂತ ಹೇಳ್ಬಿಟ್ಟು ಮಿನಿ ಕಾಯಿನ್ ಪರ್ಸ್ ಕೊಡಿಸ್ದೆ, ಅಷ್ಟು ಹಠ ಮಾಡ್ತಿದ್ರು ಅಂತ ಹೇಳ್ಬಿಟ್ಟು.
ಈಗ ಏನ್ ತಿನ್ನೋಣ? ತೋರ್ಸು ಬೇಬಿ, ಏನ್ ತಗೊಂಡೆ? ನಿಂಗ್ ಬೇಡ್ವಾ? ಗೋಲ್ಗಪ್ಪ ತಗೋ, ಗೋಲ್ಗಪ್ಪ ತಿನ್ನೋಣ ಅಂತ ಬಂದಿದೆ. ಈ ಬೇಬಿ ನೋಡಿ, ಐ ಚೆನ್ನಾಗಿತ್ತಾನ ದೀಪು? ಅದು ಚೆನ್ನಾಗಿಲ್ಲ ತಾನೇ? ಅದು ವ್ಯಾಲೆಟ್ ತರ ಗಟ್ಟಿಗೆ ಹಾಡಾಗಿತ್ತಲ್ಲ, ಅದೆಷ್ಟು ಚೆನ್ನಾಗಿತ್ತು. ಅದನ್ನ ತಗೊಂಡ್ರೆ ತಗೊಂಡ್ಲಿಲ್ಲ. ಈ ವೇಸ್ಟ್ ಬೇಬಿ ಇದು, ಇದೇನು ಸ್ಪಾಂಜ್ ತರ ಇದೆ. ಹೇಳಿದನ್ ಮಾತು ಕೇಳಲ್ಲ ನೀನು,
ಇದೇ ಯೂನಿಕಾರ್ನ್.
ಬರೀ ಯೂನಿಕಾರ್ನು.
ಯೂನಿಕಾರ್ನ್ ನಂದೇ.
ನಾನು ಇದ್ರಲ್ಲೇ ತಗೊಂತೇನೆ. ಬೇಡ್ವಾ? ಇಯರಿಂಗ್ಸ್ ಇಲ್ಲಿ ಟುಮ್ಮು ಆಯ್ತಾ? ಮೊಬೈಲ್ ಕವರ್ಸ್ ನೋಡ್ತಾ ಇದೀವಿ. ಡುಮ್ಮು ನನಗೊಂದ್ ನೋಡಿ ಹಂಗೆ. ಬೇಬಿ ಎಲ್ಲೂ ಹೋಗ್ಬೇಡ ಇರು. ಫುಲ್ ಕತ್ಲೆ, ವ್ಲಾಗ್ ಎಲ್ಲ ಮಾಡಕ್ಕಾಗಲ್ಲ ಇಲ್ಲಿ. ಅದ್ರಲ್ಲೂ ಬೇಬಿ ಹಿಡ್ಕೊಂಡು ಆಗಲ್ಲ. ನೋಡೋಣ, ಮೊಬೈಲ್ ಕವರ್ ನೋಡ್ತಿದೀವಿ. ಅಲ್ಲೆರಡು ನೆಕ್ ಚೈನ್ ಇಷ್ಟ ಆಯ್ತು, ತಗೊಂಡ್ವಿ. ಇವಾಗ ಇಲ್ಲಿ ಮೊಬೈಲ್ ಕವರ್ ನೋಡ್ತಾ ಇದೀವಿ.
ಚೆನ್ನಾಗಿದ್ಯಾ?
ಬ್ಲೂ ಇದೆಯಾ ಕೈಲಿ ಅದ್ರಲ್ಲಿ?
ಕಲರ್ ಬ್ಲೂ ಇದೆಯಾ? ಹೌದು, ಬ್ಲೂ ಬ್ಲೂ.
ಇಲ್ವಾ? ಅಲ್ಲಿಗೆ ಹೋಗಂಗಿಲ್ಲ ಬೇಬಿ.
ಎಂತಕ್ಕೆ?
ಅಲ್ಲಿಗೆಲ್ಲ ಯಾರು ಹೋಗ್ತಾರ? ಚಿಕ್ಕ ಮಕ್ಳನ್ನೆಲ್ಲ ಬಿಡಲ್ಲ ಅಲ್ಲಿ.
ಓ, ಬಿಡ್ತಾರೆ.
ನಾನ್ ಕಾಣಿಸ್ತಾ ಇದ್ದೀನ? ನೀನ್ ಕಾಣಿಸ್ತೀಯ ನೋಡೋಣ.
ಎಲ್ಲ ಓ ಹೋಗ್ಬೋದು.
ಫೈನಲಿ ಡುಮ್ಮುಗೆ ಅಲ್ಲಿ ಮೊಬೈಲ್ ಬ್ಯಾಕ್ ಕವರ್ ಇಷ್ಟ ಆಯ್ತು. ಏನು ಸಿಲಿಕಾನ್ ಸಾಫ್ಟ್ ಬ್ಲೂ ಕಲರ್ ಅಲ್ಲೇ ಬೇಕು ಅಂತ ಹುಡುಕ್ತಿದ್ರು. ಸೊ ಫೈನಲಿ ಅದು ಸಿಕ್ತು. ನಾನು ತುಂಬಾ ಹುಡುಕ್ತೆ, ಬಟ್ ಒಂದ್ ಎರಡೇನೋ ಇಷ್ಟ ಆಗಿತ್ತು, ಬಟ್ ನನ್ನ ಮೊಬೈಲಿಗೆ ಸೂಟ್ ಆಗ್ತಿರ್ಲಿಲ್ಲ. ಸೊ ಬೇಡ ಅಂತ ಹೇಳ್ಬಿಟ್ಟು ಮುಂದೆ ಬಂದ್ವಿ. ಹಾಗೆ ಇನ್ನೊಂದು ಶಾಪ್ ಕೂಡ ಇತ್ತು. ಅಲ್ಲಿ ತುಂಬಾ ಹೊತ್ತು ಹುಡುಕಿದ ಮೇಲೆ ನನಗೊಂದು ಬ್ಯಾಕ್ ಕವರ್ ಸಿಕ್ತು, ಡಿಫ್ರೆಂಟ್ ಆಗಿ ಚೆನ್ನಾಗಿತ್ತು. ಸೊ ಇದೇ ವ್ಲಾಗ್ ಎಂಡಲ್ಲಿ ತೋರಿಸ್ತೀನಿ ನಾನು ಏನೇನು ಪರ್ಚೇಸ್ ಮಾಡಿದ್ದೀನಿ ಮತ್ತೆ ಬ್ಯಾಕ್ ಕವರ್ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿಂದ ಮುಂದೆ ಬಂದ್ವಿ, ಏನಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು. ಮುಂದೆ ಬಂದ್ವಿ. ಅಲ್ಲಿ ಏನೋ ಡಿಫ್ರೆಂಟ್ ಆಗಿ ಸ್ಟ್ರಾಬೆರಿ ವಿತ್ ಚಾಕ್ಲೇಟ್ ಅಂತ ಇತ್ತು. ಸೊ ಅದು ಬೇಬಿ ಬೇಕು ಅಂದ್ರು. ಸೊ ಅದನ್ನ ಅವಳಿಗೆ ಕೊಡ್ಸಿದ್ವಿ. ನೆಕ್ಸ್ಟ್ ನಾವು ದೋಸೆ ತಗೊಂಡ್ವಿ.
ಅವಳೇ ತಿನ್ಲಿ ಬಿಡಿ, ಬೇಡ ತಿನ್ನು ಬೇಬಿ.
ತಗೊಳಮ್ಮ ಹೋಗಿ, ಚೆನ್ನಾಗಿದೆ, ಚೆನ್ನಾಗಿದೆ ಅಲ್ವಾ?
ತಿನ್ನು.
ಇದಕ್ಕಿಂತ ಅದೇ ಚೆನ್ನಾಗಿದೆ ಗೊತ್ತಾ?
ಏನು ಹೇಳಿದ್ದೀನಿ ನೀನಾ?
ತಿನ್ನು. ಪ್ಲೇನ್ ದೋಸೆ ಹೇಳಿದ್ದೀನಿ. ಒಂದ್ ದೋಸೆಗೆ ಎಷ್ಟು ಜನ ಕೈ ಹಾಕ್ತಾ ಇದ್ದೀರಾ?
ಎಷ್ಟೈತೆ?
ನಾವಿವಾಗ ಕಮ್ಮನಹಳ್ಳಿಗೆ ಬಂದಿದ್ದೀವಿ. ಏನಾದ್ರು ಡಿನ್ನರ್ ಚಾಟ್ಸ್ ಅಥವಾ ಏನಾದ್ರು ತಿನ್ನೋಣ ಅಂತ.
ಇಲ್ಲೇ ಎದುರುಗಡೆ. ಎಲ್ಲಿ ಬಾ, ಮುಂದೆ ಬಾ ಒಂಚೂರು.
ಇದು ನೋಡ.
ಸೊ Church Street ಇಂದ ಇವಾಗ ದೋಸೆ, ಗೋಲ್ಗಪ್ಪ ಎಲ್ಲ ಚಾಟ್ಸ್ ಎಲ್ಲ ತಿನ್ಕೊಂಡು ಕಮ್ಮನಹಳ್ಳಿಗೆ ಬಂದ್ವಿ. ಇಲ್ಲೆಲ್ಲೋ ಒಂದು ಹೋಟೆಲ್ ಅಲ್ಲಿ ರೋಲ್ಸ್ ಎಲ್ಲ ಫೇಮಸ್ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಬಂದ್ವಿ. ಬಟ್ ಅಲ್ಲಿ ಸಖತ್ ರಶ್ ಇತ್ತು. ಆಲ್ಮೋಸ್ಟ್ 1.5 hour wait ಮಾಡ್ಬೇಕಿತ್ತು. ಅದಕ್ಕೋಸ್ಕರ ಬೇಡ ಅಂತ ವಾಪಸ್ ಮನೆಗೆ ಹೋಗ್ತಿದೀವಿ.
ಮುಂಚೆನೇ ಹೇಳ್ದಂಗೆ ನಾನು ಶಾಪಿಂಗ್ ಮಾಡಬೇಕು ಅಂತ ಹೋಗಿರಲಿಲ್ಲ. ಸುಮ್ಮನೆ ತಿರುಗಾಡ್ಕೊಂಡು ಚಾಟ್ಸ್ ಗಿಟ್ಸ್ ತಿನ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದು ಟೈಮ್ ಪಾಸಿಗೋಸ್ಕರ. ಆದ್ರೂ ಅಟ್ಲೀಸ್ಟ್ ಹೋಗಾದ್ಮೇಲೆ ಗೊತ್ತಲ್ಲ, ಒಂದಲ್ಲ ಒಂದು ಐಟಮ್ ಇಷ್ಟ ಆಗೇ ಆಗುತ್ತೆ ಹಂಗೆ ಸುತ್ತಾಡ್ತಾ ಬರೋವಾಗ. ಸೊ ಹಾಗೆ ನನಗೂ ಸ್ವಲ್ಪ ಐಟಮ್ಸ್ ಇಷ್ಟ ಆಯಿತು, ಒಂದು ಸ್ವಲ್ಪ ಥಿಂಗ್ಸು. ಸೊ ಅದನ್ನು ಪರ್ಚೇಸ್ ಮಾಡಿದೆ. ಸೊ ಏನೆಲ್ಲ ಪರ್ಚೇಸ್ ಮಾಡಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಅಂತ ಹೇಳಿದ್ನಲ್ಲ. ಸೊ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ಬಿಡ್ತೀನಿ. ಏನೇ ಅಂದ್ಕೊಂಡು ಎಷ್ಟೇ ಅಂದ್ಕೊಂಡು ಹೋದ್ರೂ ತೊಗೋಬಾರ್ದು ಅಂತ ಅಟ್ಲೀಸ್ಟ್ ಒಂದು ಐಟಮ್ ಆದ್ರೂ ತೊಗೊಂಡು ಬಂದೇ ಬರ್ತೀವಿ. ಸೊ ನಾನು ತೊಗೊಂಡಿದ್ದು ಫಸ್ಟ್ ಬಂದು ಇದು ನೆಕ್ ಚೈನು, ಚೋಕರ್ ಥರ ಇದೆ, ಪರ್ಲ್ ಇದೆ ವಿತ್ ಗೋಲ್ಡ್. ಇದು ಸಖತ್ ಚೆನ್ನಾಗಿತ್ತು. ಇದಕ್ಕೆ 200 ರುಪೀಸ್ ಏನೋ ಹೇಳಿದ್ರು, ಬಟ್ ನಾನು 120 ರುಪೀಸ್ ಏನೋ ಪೇ ಮಾಡಿದೆ. ತುಂಬ ಚೆನ್ನಾಗಿದೆ, ಸ್ಯಾರೀಸಿಗೆಲ್ಲ ಸಖತ್ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಇದು ಒಂದು ತೊಗೊಂಡೆ. ಇನ್ನೊಂದು ಸರಾನೇ ತೊಗೊಂಡೆ. ಅದು ಆ್ಯಕ್ಚುಲಿ ಕಾಟನ್ ಸ್ಯಾರೀಸಿಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಸ್ಯಾರಿ ಹಾಕೋದು ತುಂಬ ಕಡಿಮೆ, ಬಟ್ ಹಾಕಿದ್ರೂ ಕಾಟನ್ ಸ್ಯಾರೀಸೇ ಜಾಸ್ತಿ ವೇರ್ ಮಾಡೋದು. ಸೊ ಇದು ಮೆಟಲ್ದು ಲಾಂಗ್ ಬರುತ್ತೆ ಇದು. ಸೊ ಸಿಂಪಲ್ಲಾಗಿ ಚೆನ್ನಾಗಿತ್ತು, ಕಾಟನ್ ಸ್ಯಾರೀಸಿಗೆ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡೆ. ಇದು ಬಂದು 150 ರುಪೀಸು. ಇದನ್ನು ತಗೊಳ್ಳೋಕ್ಕಿಂತ ಮುಂಚೆ ಇದನ್ನು ತೊಗೊಬಿಟ್ಟಿದ್ದೆ. ಅದಾದಮೇಲೆ ನಾನು ನೋಡಿದಾಗ ಇದು ಇಷ್ಟ ಆಯಿತು ನನಗೆ. ಸೊ ಇದನ್ನೇ ಮುಂಚೆ ನೋಡಿಬಿಟ್ಟಿದ್ರೆ ನಾನು ಅದನ್ನು ತೊಗೊತಾ ಇರಲಿಲ್ಲ, ಬಟ್ ಅದನ್ನು ಆಲ್ರೆಡಿ ಪರ್ಚೇಸ್ ಮಾಡಿ ಆಗಿಬಿಟ್ಟಿತ್ತು. ಸೊ ಅದಾದಮೇಲೆ ಇದನ್ನು ನೋಡಿದೆ.
ಇರಲಿ ಓಕೆ ಅಂತ ಹೇಳ್ಬಿಟ್ಟು ತೊಗೊಂಡೆ. ಅದಾದಮೇಲೆ ಒಂದು ಸ್ಕರ್ಟ್ ಇಷ್ಟ ಆಯಿತು ನನಗೆ. ಇದು ಬ್ಲ್ಯಾಕ್ ವಿತ್ ವೈಟ್ ಸ್ಕರ್ಟು, ಮತ್ತು ಇಲ್ಲಿ ಸೈಡಲ್ಲಿ ಓಪನ್ ಬರುತ್ತೆ. ಇದು ಒಂದು ಮಂಡಿಯಿಂದ ಕೆಳಗೊಳಗೂ ಇರುತ್ತೆ. ಸೊ ಇದು ಒಂದು ಸ್ಕರ್ಟ್ ನನಗೆ ಇಷ್ಟ ಆಯಿತು. ಇದು 300 ರುಪೀಸು, ಕಾಟನ್ ಸ್ಕರ್ಟ್ ಇದು ತುಂಬ ಚೆನ್ನಾಗಿದೆ. ಸೊ ಇದು ಒಂದು 300 ರುಪೀಸ್ ಅದಕ್ಕೆ. ನೆಕ್ಸ್ಟು ಒಂದು ಟಾಪ್ ಕೂಡ ತೊಗೊಂಡೆ. ಆ್ಯಕ್ಚುಲಿ ಸ್ಕರ್ಟ್ ತೊಗೊಂಡನಲ್ಲ, ಅಲ್ಲೇ ಈ ಟಾಪ್ ಕೂಡ ತೊಗೊಂಡೆ. ಆ ಸ್ಕರ್ಟಿಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಇದೆಯಲ್ಲ, ಸೊ ಈ ವೈಟ್ ಕಲರ್ ಟಾಪ್ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡೆ. ಇದಕ್ಕೂ 300 ರುಪೀಸ್ ಏನೋ ಕೊಟ್ಟೆ. ಸೊ ನೆಕ್ಸ್ಟ್ ಬಂದು ಇದು ಆಲ್ರೆಡಿ ವೀಡಿಯೋದಲ್ಲಿ ನೋಡಿರ್ತೀರ ನೀವು, ಬೇಬಿ ಕೀ ಬಂಚ್ ಬೇಕು ಅಂತ ಅಳ್ತಿದ್ಲು ಅನ್ನಲ್ಲ, ಸೊ ಇದೇ ಕೀ ಬಂಚು. ಇದನ್ನು ಕೀ ಬಂಚ್ ಇದನ್ನು ರಿಮೂವ್ ಮಾಡಿದ್ರೆ ಒಂದು ಸ್ಮಾಲ್ ಕಾಯಿನ್ ಪೌಚ್, ಕಾಯಿನೆಲ್ಲ ಇಟ್ಕೊಳ್ಳೋಕ್ಕೆ ಯೂಸ್ ಮಾಡ್ತೀವಲ್ಲ ಆ ಥರನೂ ಯೂಸ್ ಮಾಡ್ಬೋದು. ಇದಕ್ಕೆ 140 ರುಪೀಸ್ ಏನೋ ಹೇಳಿದ್ರು. ಬಾರ್ಗೇನ್ ಮಾಡಿ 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 100 ರುಪೀಸಿಗೇನೋ ತೊಗೊಂಡೆ. ಇದಕ್ಕಿಂತ ಚೆನ್ನಾಗಿರೋದೆಲ್ಲ ಇತ್ತು ಆಯಿತಾ. ಇನ್ನು ಲೈಕ್ ಬರ್ಗರು, ಪಿಜ್ಜಾ ಇರೋದು, ಕಾರ್ಟೂನ್ಸ್ ಇರೋದೆಲ್ಲ ಇತ್ತು. ಹಾರ್ಡ್ ಕೇಸ್ ಬರುತ್ತಲ್ಲ ಆ ಥರದ್ದು, ಅದು ತುಂಬ ಚೆನ್ನಾಗಿತ್ತು. ಇದಕ್ಕಿಂತ ಪುಟ್ಟದಾಗಿ, ಬಟ್ ಅವಳು ಇದೇ ಬೇಕು, ಯೂನಿಕಾರ್ನ್ ಇದೆ ಅಂತ ಹೇಳ್ಬಿಟ್ಟು ಇದೇ ಬೇಕು ಅಂತ ಕುತ್ಕೊಂಡು ಇದನ್ನು ತೆಗೆಸ್ಕೊಂಡ್ಲು. ಇದಕ್ಕೆ 100 ರುಪೀಸು. ಬಟ್ 100 ರುಪೀಸ್ ಕೊಡೋ ಥರ ಇಲ್ಲ, ಏನು ಒಂದು ಯೂನಿಕಾರ್ನ್ ಥರ ಡಿಸೈನ್ ಇದೆ ಅನ್ನೋದೊಂದು ಬಿಟ್ಟರೆ ಮತ್ತೇನೂ ಇಲ್ಲ. ಬಟ್ ಅವಳು ಹಠ ಮಾಡಿದ್ಲು ಅಂತ ಹೇಳ್ಬಿಟ್ಟು ಇದೊಂದು ತೊಗೊಂಡ್ವಿ. ಸೊ ಇದಿಷ್ಟು ಐಟಮ್ಸು ನಾವು ಶಾಪಿಂಗ್ ಮಾಡೋದು ಬೇಡ ಅಂತ ಸುಮ್ಮನೆ ಹೋಗ್ಬಿಟ್ಟು ತೊಗೊಂಡು ಬಂದಿದ್ದು. ಮತ್ತು ನಾನು ಮೊಬೈಲ್ ಬ್ಯಾಕ್ ಕವರ್ ಕೂಡ ತೊಗೊಂಡೆ. ಡುಮ್ಮುನು ಒಂದು ತೊಗೊಂಡ್ರು. ಅವ್ರದ್ದೇನಿಲ್ಲ, ಲೈಕ್ ಪ್ಲೈನ್ ಬ್ಲೂ ಕಲರ್ ಇದೆ, ನಂದು ಡಿಫ್ರೆಂಟಾಗಿದೆ. ಸೊ ಅದನ್ನು ಇಲ್ಲಿ ವಿಡಿಯೋದಲ್ಲಿ ಹಾಕ್ತೀನಿ, ನಾನು ತೋರಿಸ್ತೀನಿ. ಯಾಕೆಂದರೆ ಇವಾಗ ಆಲ್ರೆಡಿ ಮೊಬೈಲಿಗೆ ಹಾಕ್ಬಿಟ್ಟಿದ್ದೀನಿ, ಮೊಬೈಲಲ್ಲಿ ಇಟ್ಕೊಂಡೆ ವೀಡಿಯೋ ಮಾಡ್ತಿರೋದ್ರಿಂದ. ಸೊ ಆ ಬ್ಯಾಕ್ ಕವರ್ ಡಿಫ್ರೆಂಟಾಗಿ ಒಂಥರ ಚೆನ್ನಾಗಿದೆ. ಸೊ ನಾನು ಡಿಫ್ರೆಂಟಾಗೇ ತೊಗೋಬೇಕು ಅಂತ ಹೇಳ್ಬಿಟ್ಟು ಇಷ್ಟು ದಿನ ನಾರ್ಮಲ್ ಒಂದು ಟ್ರಾನ್ಸ್ಪರೆಂಟ್ ಬರುತ್ತಲ್ಲ ಅದನ್ನು ಯೂಸ್ ಮಾಡ್ತಿದ್ದೆ. ಸೊ ಫೈನಲಿ ಅಲ್ಲಿಗೆ ಹೋದಾಗ ಡಿಫ್ರೆಂಟ್ ಡಿಫ್ರೆಂಟಾಗಿರೋದು ಸಿಕ್ತು. ಸೊ ಒಂದು ತೊಗೊಂಡಿದ್ದೀನಿ. 200 ರುಪೀಸು ಅದಕ್ಕೆ ವರ್ತ್ ಅನ್ನಿಸ್ತು. ಮೊಬೈಲ್ ಬ್ಯಾಕ್ ಕವರ್ಸ್ ಅವಾಗವಾಗ ಚೇಂಜ್ ಮಾಡ್ತಿರ್ತೀವಲ್ಲ, ಅದಕ್ಕೋಸ್ಕರ ಜಾಸ್ತಿ ಅಮೌಂಟ್ ಏನು ಸ್ಪೆಂಡ್ ಮಾಡೋಕ್ಕೆ ಹೋಗಲ್ಲ ಅದ್ರ ಮೇಲೆ. ಸೊ 200 ರುಪೀಸ್ ಏನೋ ಕೊಟ್ಟು ತೊಗೊಂಡಿದ್ದು ನಾನು ಆ ಬ್ಯಾಕ್ ಕವರು. ತೋರಿಸ್ತೀನಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು ನಾನು ತೊಗೊಬಂದಿದ್ದು. ಮತ್ತು ನಮ್ಮದು ಸಂಡೇ ಈ ಥರ ಇತ್ತು. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಏನು ಮಾಡ್ತೀರಾ ಹೇಳಿ? Please like, share, comment, but subscribe ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ವೀಡಿಯೋಸ್ನ ಯಾರು ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಬೆಲ್ ಐಕಾನ್ click ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಹೊಸ ವ್ಲಾಗ್ ಅಥವಾ ಹೊಸ ವೀಡಿಯೋ ಜೊತೆ ನಿಮಗೆ ಸಿಗ್ತೀನಿ. Until then keep watching and keep supporting me. Take care, bye. ನಾನು ಹೇಳಿದ್ನಲ್ಲ ಒಂದು ಬ್ಯಾಕ್ ಕವರ್ ತೊಗೊಂಡೆ ನನ್ನ ಮೊಬೈಲಿಗೆ ಅಂತ ಹೇಳ್ಬಿಟ್ಟು. ಸೊ ಇದೇ ಅದು ಮೊಬೈಲ್ ಬ್ಯಾಕ್ ಕವರು. ತುಂಬ ಚೆನ್ನಾಗಿತ್ತು, ಡಿಫ್ರೆಂಟಾಗಿತ್ತು. ಸೊ ಇನ್ನೂ ಜಿಗಿ ಜಿಗಿ ಅನ್ನೋದೆಲ್ಲ ಇತ್ತು, ಸ್ಟೋನ್ಸ್ ಅಂತೆ, ಸ್ಟಾರ್ಸ್ ಇರೋದು ಅಥವಾ ಮಿಕ್ಕಿ ಮೌಸ್ ಥರ ಎಲ್ಲ ಇತ್ತು. ಬಟ್ ಅದೆಲ್ಲ ಅಷ್ಟೊಂದು ಇಷ್ಟ ಆಗಲಿಲ್ಲ, ಜಾತ್ರೆ ಜಾತ್ರೆ ಅನ್ನಿಸ್ತು. ಸ್ಟಾರ್ ಬಕ್ಸ್ ಅಂತ ಇತ್ತು ನೋಡಿ, ಈ ಥರ ಒಂಥರ ಚೆನ್ನಾಗಿ ಡಬಲ್ ಕಲರ್ಸ್ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಇದು ನನಗೆ ಇಷ್ಟ ಆಯಿತು. ಇದಕ್ಕೆ 250 ರುಪೀಸ್ ಏನೋ ಹೇಳಿದ್ರು, ನಾನು 200 ರುಪೀಸ್ ಪೇ ಮಾಡಿದೆ.